ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿ ಬಾಬಾರವರು ನಮ್ಮ ತರನೇ ಮನುಷ್ಯರು, ಅವರನ್ನ ಏನಕ್ಕೆ ಬಿಲೀವ್ ಮಾಡ್ತಿದ್ದೀರಾ, ಅವರೇನು ದೊಡ್ಡ ವ್ಯಕ್ತಿ ಅಲ್ಲ, ಅಂತವರಿಗೆ ಏಕೆ ನೀವು ಆರಾಧನೆ ಮಾಡ್ತಿದ್ದೀರಾ ಅಂತಕ್ಕಂಥ ಮೈಂಡ್ ಸೆಟ್ ಇರ್ತಕ್ಕಂತಹ ಒಬ್ಬ ಸಾಯಿ ಭಕ್ತೆಯ ಅನುಭವವನ್ನ ತಿಳಿದುಕೊಳ್ಳೋಣ. ಏನಿವ್ರು ಸಾಯಿಬಾಬನ್ ಕಂಡ್ರೇನೆ ಆಗೋದಿಲ್ಲ ಅಂತ ಹೇಳ್ತಿದಾರ, ಮತ್ತೆ ವಾಪಸ್ ಅವರನ್ನೇ ಸಾಯಿ ಭಕ್ತೆ ಅಂತ ಹೇಳ್ತಿದ್ದೀರಾ ಅಂತೇಳಿ ನಿಮಗೆ ಕನ್ಫ್ಯೂಷನ್ ಆಗ್ತಿದ್ಯಾ? ಹಾಗಿದ್ರೆ ಈ ಕಥೆನ ಕೇಳ್ರಿ, ಗೊತ್ತಾಗುತ್ತೆ ನಿಮ್ಗೆ ಅವ್ರು ಹೇಗೆ ಸಾಯಿ ಭಕ್ತೆ ಆದ್ರು, ಅವ್ರ ಜೀವನದಲ್ಲಿ ಏನೆಲ್ಲ ಪವಾಡಗಳನ್ನ ಮಾಡಿದ್ರು ಬಾಬಾ ಅನ್ನೋದನ್ನ ಈ ಒಂದು ವಿಡಿಯೋ ಮೂಲಕ ತಿಳ್ಕೊಳ್ರಿ ಸ್ನೇಹಿತರೆ. ಹಾಗಾದ್ರೆ ಹೆಚ್ಚಿನ ಟೈಮ್ ನ ವೇಸ್ಟ್ ಮಾಡದೆ ಇವತ್ತಿನ ಸಾಯಿ ಪವಾಡದ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಾಯಿ ಭಕ್ತೆಯು ಎರಡ್ ಸಾವಿರದ ಏಳರವರೆಗೂನು ಅವರಿಗೆ ಬಾಬನ್ ಬಗ್ಗೆ ಗೊತ್ತಿರ್ಲಿಲ್ಲ, ಆಮೇಲೆ ಬಾಬನ್ ಮೇಲೆ ನಂಬಿಕೆನೂ ಇರ್ಲಿಲ್ಲ. ಎರಡ್ ಸಾವಿರದ ಏಳರಲ್ಲಿ ಅವ್ರ ಮದ್ವೆ ಆಗುತ್ತೆ. ಮದ್ವೆ ಆದ್ಮೇಲೆ ತುಂಬಾ ಒಳ್ಳೆ ಪತಿನ ಅವ್ರ ಜೀವನದಲ್ಲಿ ಸಿಕ್ಕಿರ್ತಾರೆ. ತುಂಬಾ ವಿನಮ್ರ ಮತ್ತು ಪ್ರೀತಿಯುತ ಮತ್ತು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ದಾರೆ ಅವ್ರ ಯಜಮಾನ್ರ ಬಗ್ಗೆ. ಅಷ್ಟು ಒಳ್ಳೆಯ ವ್ಯಕ್ತಿ. ಅವರು ಕೂಡ ಬಾಬಾರವರ ಭಕ್ತರಾಗಿದ್ರು, ಅವರ ಯಜಮಾನ್ರು ಸಹಿತ ಬಾಬಾರವ್ರ ಭಕ್ತರಾಗಿದ್ರು. ಆಯ್ತಾ? ಆ ಸಮಯದಲ್ಲಿ ಅವ್ರ ಜೊತೆ ಯಜಮಾನ್ರ ಜೊತೆ ಈ ವಾದ ಮಾಡ್ತಿದ್ರಂತೆ. ಏನಂತ, ಇವರಿಗೆ ನಂಬಿಕೆ ಇರ್ಲಿಲ್ಲ ಅಲ್ವಾ ಬಾಬನ್ ಮೇಲೆ. ಇವ್ರ ಯಜಮಾನ್ರು ಬಂದ್ಮೇಲೆ ಇವ್ರಿಗೆ ಬಾಬನ್ ಬಗ್ಗೆ ತಿಳ್ಕೊಳ್ತಾ ಹೋಗಿದ್ದು. ಆ ಅವಾಗ ಸ್ಟಾರ್ಟಿಂಗ್ ಎಲ್ಲ ಅವ್ರ ಯಜಮಾನ್ರ ಜೊತೆ ಜಗಳ ಮಾಡೋರಂತೆ. ಒಬ್ಬ ಮನುಷ್ಯನಾಗಿದ್ದವನಿಗೆ, ಒಬ್ಬ ಮಾನವನಾಗಿದ್ದ ವ್ಯಕ್ತಿಗೆ ಸಾಯಿಬಾಬರಿಗೆ ಏಕ್ ನಾನ್ ನಮಸ್ಕಾರ ಮಾಡ್ಬೇಕು ಅಂತ ಅವ್ರ ಯಜಮಾನ್ರು ಪ್ರಶ್ನೆಗಳನ್ನ ಮಾಡ್ತಿದ್ರಂತೆ. ಆ ಅದು ಇನ್ನೊಂದು ಮಾತನ್ನ ಅವ್ರಾಗ ಅವರೇ ಈ ಮಾತನ್ನ ಹೇಳಿದಾರೆ. ಏನಂತ, ನನಗೆ ತುಂಬಾನೇ ಅಹಂಕಾರ ಮತ್ತೆ ಗರ್ವ ನನ್ನಲ್ಲಿ ತುಂಬಿತ್ತು, ಆದ್ರೂ ಅವರಿಗೆ ಅಷ್ಟು ಒಳ್ಳೆಯ ಜೀವನ ಸಂಗಾತಿ ಬಾಬಾ ಯಾಕ್ ನೀಡಿದ್ರು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಅಂತೆ ಆ ಟೈಮ್ ನಲ್ಲಿ ಇದ್ದಿದ್ದು. ನಾನ್ ನೋಡಿದ್ರೆ ಬಾಬನ್ ಮೇಲೆ ನನಗ್ ನಂಬಿಕೆ ಇಲ್ಲ, ನಾನ್ ಗೌರವನು ಕೊಡಲ್ಲ, ನಮ್ಮಂತಾನೆ ಅವ್ರ ಮನುಷ್ಯ, ಈ ತರ ಗುಣ, ಈ ತರ ಸಿಟ್ಟು, ಈ ತರ ಒಂದು ಅಹಂಕಾರ ನನ್ನಲ್ಲಿ ಇದ್ರೂನು ಇಷ್ಟು ಒಳ್ಳೆ ಗಂಡ ನನಗೆ ಬಾಬಾ ಯಾಕೆ ಕೊಟ್ಟು ಅನ್ನೋದು ನನಗೆ ಒಂದು ಆಶ್ಚರ್ಯ ಅಂತ ಅವರು ಹೇಳಿದ್ದಾರೆ ಸ್ನೇಹಿತರು. ಅವರ ಅನುಭವನ ಈ ರೀತಿ ಶೇರ್ ಮಾಡಿದ್ದಾರೆ. ಅವರ ಪತಿ ಸಾಯಿ ಮಂದಿರಕ್ಕೆ ಹೋಗ್ತಿದ್ದಾಗ ಇವ್ರು ಒಳಗಡೆ ಹೋಗ್ತಿರಲ್ವಂತೆ, ಹೊರಗಡೆನೆ ನಿಂತ್ಕೊಳ್ತಿದ್ರಂತೆ. ಆದ್ರೆ ಯಾವತ್ತಿಗೂನು ಅವ್ರು ಬಲವಂತ ಮಾಡಿಲ್ಲ ಅವ್ರ ಯಜಮಾನ್ರು, ಬಾ ನೀನು ಬಾಬನ್ ದರ್ಶನ ಮಾಡು, ನಿನ್ ಬಾಬನ್ ನೋಡು ಅಂತ ಯಾವತ್ತಿಗೂ ಫೋರ್ಸ್ ಮಾಡಿಲ್ಲ. ಏನಕ್ಕೆ ಅಂದ್ರೆ ಭಕ್ತಿ ಅನ್ನೋದು ಮನಸ್ಸಿಂದ ಬರ್ಬೇಕು, ನಂಬಿಕೆ ಅನ್ನೋದು ಹೃದಯದಿಂದ ಬರ್ಬೇಕು. ಅದು ಎರಡನ್ನು ಫೋರ್ಸ್ಫುಲಿ ಯಾರನ್ನು ಮಾಡೋದಾಗ್ಲಿ ಅದನ್ನ ಬರ್ಸೋದಕ್ಕಾಗ್ಲಿ ಅದು ಸಾಧ್ಯ ಇಲ್ಲ. ಟೈಮ್ ಅಂತ ಬಂದಾಗ ಅದೆಲ್ಲ ನಿಜ ತನ್ ತಾನೇ ಹೊರಗ್ ಬರುತ್ತೆ. ತಮ್ಮ ಆರಾಧ್ಯ ದೈವನ ತಾವೇ ಹುಡುಕೋತಾರೆ ಅನ್ನೋ ಒಂದ್ ನಂಬಿಕೆ ಅವ್ರ ಯಜಮಾನ್ರಿಗೆ ಇದ್ದಿದ್ರಿಂದ ಸತ್ಯನ ಮುಂದೆ ಬಾಬಾ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ತಾವೇ ತಿಳ್ಕೊತಾರೆ, ಅರ್ಥ ಮಾಡ್ಕೊಂತಾರೆ ಅಂತೇಳಿ ಬಲವಂತ ಮಾಡ್ತಿರ್ಲಿಲ್ವಂತ ಅವ್ರ ಯಜಮಾನ್ರು. ಮದುವೆ ಆದ ಎರಡ್ ತಿಂಗಳಲ್ಲೇ ಅವರ ಜೀವನದಲ್ಲಿ ತುಂಬಾನೇ ಕಠಿಣ ಸಮಸ್ಯೆಗಳು ಬರೋದಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ವು ಅಂತೆ. ಅದು ಫಿನಾನ್ಷಿಯಲಿ ಸ್ವಲ್ಪ ಜಾಸ್ತಿ ಫೇಸ್ ಮಾಡಿದ್ರಂತೆ ಪ್ರಾಬ್ಲಮ್ಸ್ ನ.
ಅದು ಅವರಿಬ್ರಿಗೂ ಮಾತ್ರ ಅಲ್ಲದೆ ಅವ್ರ ಕುಟುಂಬಕ್ಕೆ ದೊಡ್ಡ ಆಘಾತನೆ ಆಗೋಗ್ಬಿಡ್ತಂತೆ. ಆ ಸಮಯದಲ್ಲಿ ಮೊದ್ಲು ಬಾರಿಗೆ ಅವರು ಬಾಬಾರವರ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತಾರಂತೆ. ಬಾಬಾ ಅಂತಂದ್ರೆ ಸಾಮಾನ್ಯ ಮನುಷ್ಯ ಅಂತ ಅಂತಿದ್ರಲ್ಲ, ಅಂತಹ ಸಾಮಾನ್ಯ ಮನುಷ್ಯರಾಗಿರ್ತಕ್ಕಂತಹ ಬಾಬಾರವ್ರ ಕಡೆ ಹೋಗಿ ಇವರು ಪ್ರಾರ್ಥಿಸ್ತಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದ್ಭುತವೇನೆಂದರೆ ಮೊದಲ ಭೇಟಿಯಲ್ಲೇ ಅವರಿಗೆ ಬಾಬಾರವರ ದಿವ್ಯ ಕಂಪನ ಅನುಭವ ಆಯ್ತು ಅಂತೇಳಿ ಅವ್ರು ಹೇಳಿದ್ರು. ಯಾವ ರೀತಿ ಅವರು ಸಂಪೂರ್ಣ ಶರಣಾಗ್ಬಿಟ್ರಂತೆ. ಅಷ್ಟು ಒಂದು miracle. ನಾವು ಸಚ್ಚರಿತನಲ್ಲಿ ನೋಡಿದೀವಿ ಅಲ್ವಾ, ಎಷ್ಟೊಂದ್ ಜನ ಬಾಬುನ್ ಬಗ್ಗೆ ಅನಾಲೈಸಿಸ್ ಮಾಡಕ್ ಬರ್ತಾರೆ, ಬಾಬುನ್ ಪರೀಕ್ಷೆ ಮಾಡಕ್ ಬರ್ತಾರೆ, ನಾನ್ ದುಡ್ಡು ಕೊಡೋದಿಲ್ಲ, ಅದನ್ ಮಾಡೋದಿಲ್ಲ, ಇದನ್ ಮಾಡೋದಿಲ್ಲ ಅಂತ ನೂರ ಎಂಟು ಕಂಡೀಷನ್ ಹಾಕೊಂಡು ಬಂದಿರೋ ಬಂದಿರೋರು ಇದಾರೆ, ಕೊನೆಗೆ ಶರಣಾಗಿ ಹೋಗಿರೋರು ಇದಾರೆ ಅಲ್ವಾ. ಅದೇ ರೀತಿ ರಿಯಲ್ ಲೈಫ್ ಅಲ್ಲೂನು ಅದೇ ಆಗುತ್ತೆ ಅಂತಂದ್ರೆ ಎಷ್ಟು miracle ಅಲ್ವಾ. ಇದು ರಿಯಲ್ ಲೈಫ್ ಅಲ್ಲಿ ಆಗಿರ್ತಕ್ಕಂಥ ಒಬ್ಬ ಭಕ್ತೆಯ ಅನುಭವ. ಅವರು ಬಾಬಾರವರ ಸನ್ನಿಧಿಯಲ್ಲಿ ನಿಂತಾಗ ಅವ್ರ ಕಣ್ಣೀರು ತಡೆಯೋದಕ್ಕಾಗ್ಲಿಲ್ವಂತೆ. ಅಷ್ಟು ನೋವು, ಅಷ್ಟು ಸಂಕಟ, ಅಷ್ಟು ಅವ್ರ ಅಳಲನ್ನ ಬಾಬಾರ್ ಮುಂದೆ ತೋಡ್ಕೊಂಡ್ರಂತೆ. ಆ ಅವ್ರಿಗೆ ಹೇಗ್ ಫೀಲ್ ಆಯ್ತು ಅಂದ್ರೆ, ಒಂದು ಕ್ಷಣ ಬಾಬಾರವರೇ ಸ್ವತಃ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ರು ನನಗೆ. ಅಷ್ಟು ಅಲ್ಲಿ ಬಾಬಾರವರು ಮೂರ್ತಿ ರೂಪದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವತಃ ಅವರೇ ಖುದ್ದು ದರ್ಶನ ಕೊಟ್ಬಿಟ್ರು ನನಗೆ. ಆ ಅಷ್ಟು ನೆಮ್ಮದಿ ಸಿಕ್ತು ನನಗೆ ಅವತ್ತು ಬಾಬಾರವ್ರನ್ನ ನೋಡಿದಾಗ. ನನಗೆ ಅವರೇ ನನಗೆ ನಿಜವಾಗ್ಲೂ ಕಂಡಂಗಾಯ್ತು, ನೇರವಾಗಿ ನನ್ ಬಾಬಾನ ನೋಡ್ಬಿಟ್ಟೆ ಆ ಅಂತೇಳಿ ಅವರ ಒಂದು ಅನುಭವನ ಎಷ್ಟು ಖುಷಿ ಖುಷಿಯಾಗಿ ಶೇರ್ ಮಾಡ್ತಿದ್ದಾರೆ ಅಂದ್ರೆ ಅಷ್ಟು ಅದ್ಭುತವಾಗಿತ್ತು ನನ್ನ ಅನುಭವ ಅಂತ ಅವ್ರು ಹೇಳ್ತಿದ್ದಾರೆ ಸ್ನೇಹಿತರೆ. ಆ ದಿನದಂದು ಅವರು ಬಾಬಾರವರಿಗೆ ಶರಣಾಗಿ ನಾನು ಅವರ ಭಕ್ತೆ ಆಗ್ಬಿಟ್ಟೆ, ಅವ್ರು ಕೊಟ್ಟಿರ್ತಕ್ಕಂತಹ ಅದ್ಭುತ ದರ್ಶನ ಈಗ್ಲೂ ನನಗೆ ಕಣ್ಣಿಗೆ ಕಟ್ಟಿದ ಹಾಗಿದೆ, ಅಂತ ದರ್ಶನ ನನಗೆ ಮತ್ತೆ ಪದೇ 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 ಕೊಡ್ಲಿ ಅಂತ ನಾನು ಬಾಬಾರವರಿಗೆ ಪ್ರಾರ್ಥಿಸ್ತಿದ್ದೀನಿ, ಪ್ರಾರ್ಥಿಸ್ತೀನಿ ಕೂಡ. ಬಾಬಾ ನನಗೆ ಕೊಟ್ಟೆ ಕೊಡ್ತಾರೆ, ಆ ವಿಶ್ವಾಸನೂ ನನಗಿದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅದೇ ದಿನದಂದು ಅವ್ರ ಬದುಕು ನಿಧಾನವಾಗಿ ಸರಿಯಾದ ದಾರಿಯಲ್ಲಿ ನಡೆಯಲು ಶುರು ಆಯಿತು ಅಂತಾನು ಹೇಳಿದ್ದಾರೆ. ತುಂಬಾನೇ ಕಷ್ಟಗಳನ್ನ ಅನುಭವಿಸ್ತಿದ್ದೆ, ಒಂದು ವಿಶ್ವಾಸ ಮೂಡ್ತು, ಅವತ್ತಿನ ಸಾಕಷ್ಟು ಬದಲಾವಣೆಗಳು ಜೀವನದಲ್ಲಿ ಶುರು ಆದ್ವು ನನಗೆ ಅಂತ ಇಲ್ಲಿ ಹೇಳಿದ್ದಾರೆ ಅವರು. ಇವಾಗ ನನ್ನ ಜೀವನದಲ್ಲಿ ಯಾವುದೇ ಕಷ್ಟಗಳು ಸಂಕಟಗಳು ಬಂದ್ರು ಅವರ ಮನಸ್ಸಿನಲ್ಲಿ ಸಾಯಿರಾಮ್ ಸಾಯಿರಾಮ್ ಅಂತೇಳಿ ಯಾವಾಗ್ಲೂ ಜಪ ಮಾಡ್ತಿರ್ತಾರಂತೆ. ಆ ಜಪದಿಂದ ಅವರಿಗೆ ಬಹಳ ಶಾಂತಿ, ಸಮಾಧಾನ, ಧೈರ್ಯ, ಆತ್ಮವಿಶ್ವಾಸ ಎಲ್ಲವೂ ಆ ಒಂದು ಸಾಯಿರಾಮ್ ಸಾಯಿರಾಮ್ ಅಂತೇಳಿ ಜಪ ಮಾಡ್ತೀವಲ್ಲ, ಆ ಶಬ್ದಗಳಲ್ಲಿ ಅದು ನನಗೆ ಹುಮ್ಮಸ್ಸನ್ನ ನೀಡುತ್ತೆ. ಜಪ ಮಾಡೋದ್ರಿಂದ ನನಗೆ ಎಂತದೇ ಕಷ್ಟ ಬಂದ್ರು ನಾನು ಹೆಂಗ್ ಧೈರ್ಯವಾಗಿ ಫೇಸ್ ಮಾಡ್ತೀನಿ ಅಂತ ಅಂದ್ರೆ ಆ ಒಂದು ನಾಮ ಜಪ ಅಷ್ಟು ಪವರ್ಫುಲ್ ಆಗಿದೆ. ಅದೇ ನನಗೆ ಇವತ್ತು ನನ್ನ ಜೀವನನ ಸುಂದರ ಮಾಡಿಸ್ಕೊಟ್ಟಿರೋದು, ಅಷ್ಟು ಪವರ್ಫುಲ್ ಆಗಿದೆ. ನಾನು ಯಾರ ಒಬ್ಬ ಯಾರ ಬಗ್ಗೆ ಸಾಮಾನ್ಯ ಮನುಷ್ಯ ಅಂತ ಅಂದಿದ್ನಲ್ಲ, ಅವರು ಸಾಮಾನ್ಯ ಮನುಷ್ಯರಲ್ಲ. ಅವರು ಸಾಮಾನ್ಯ ಮನುಷ್ಯರಾಗಿದ್ರೂನು ಮನುಷ್ಯರ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಮನುಷ್ಯರಾಗಿ ಜೀವಿಸಿ ಮನುಷ್ಯರಿಗೆ ಏನು ಬೇಕೆಂದು ಅರ್ಥ ಮಾಡ್ಕೊಂಡು ಮನುಷ್ಯರ ಜೀವನನ ಬದಲಾಯಿಸ್ತಕ್ಕಂತಹ ಅದ್ವಿತೀಯ ಗುಣ ಇರ್ತಕ್ಕಂತಹ ಮಹಾನ್ ಸದ್ಗುರು ಸಾಯಿನಾಥ ಅವರು, ಸದ್ಗುರು ಅವರು. ಅವ್ರಿಗೆ ನಾನು ಸಂಪೂರ್ಣವಾಗಿ ಶರಣಾದೆ.
ನಾನು ಅವರನ್ನ ತುಂಬಾನೇ ಸಾಮಾನ್ಯ ಮನುಷ್ಯ ಅಂತೇಳಿ ಕೇವಲವಾಗಿ ಕಂಡು ಬಿಟ್ಟಿದ್ದಕ್ಕೆ ನಾನು ಅದೆಷ್ಟು ಲಕ್ಷ ಬಾರಿ ನಾನು ಕೋಟಿ ಬಾರಿ ನಾನು ಅವರಿಗೆ ಕ್ಷಮೆ ಯಾಚಿಸಿದೀನಿ ಅಂದ್ರೆ ಅದು ನನಗೆ ಮಾತ್ರ ಗೊತ್ತು. ನಾನು ಅವರಿಗೆ ಶರಣಾಗ್ಬಿಟ್ಟೆ. ಅವರ ಒಂದು ಪ್ರೀತಿ ಯಾವ ರೀತಿ ನನಗೆ ವೇದ್ಯ ಆಯ್ತು ಅಂದ್ರೆ ಅವನ್ನ ನನಗೆ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವರ ಅನುಭವನ ಶೇರ್ ಮಾಡಿದ್ದಾರೆ ಸ್ನೇಹಿತರೆ. ಅವರು ಸಾಯಿ ಸಚ್ಚರಿತನ ಅನೇಕ ಬಾರಿ ಓದಿದ್ದಾರಂತೆ. ಪ್ರತಿ ಸಲ ಓದ್ತಿರ್ಬೇಕಾದ್ರೆ ಮುಗಿಸುವ ಮುನ್ನ ಯಾವುದೋ ಒಳ್ಳೆಯ ಸುದ್ದಿ ಅವರಿಗೆ ಬರ್ತಿತ್ತಂತೆ. ಒಮ್ಮೆ ಅವರು ಓದ್ತಿರ್ಬೇಕಾದ್ರೆ ಬುಧವಾರ ಸಾಯಿ ಸಚ್ಚರಿತನ ಓದಿ ಮುಗಿಸಿದ್ರಂತೆ. ನಂತರ ನಂತರ ಮಾರನೇ ದಿನ ಗುರುವಾರ ಬೆಳಗ್ಗೆ ಬಾಬಾರವರು ಅವ್ರ ಕನಸಿನಲ್ಲಿ ದರ್ಶನ ಕೊಟ್ರಂತೆ. ಸಚ್ಚರಿತನ ಓದಿ ಮುಗಿಸಿದ್ಮೇಲೆ ಈ ತರ ಒಂದು ಪವಾಡಗಳು ಸಾಕಷ್ಟು ಆಗಿದಾವೆ ಅಂತಾನು ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವು ಸಾರಿ ಕಫನಿ ತೊಟ್ಟು ಕುತ್ಕೊಂಡಿದ್ರು. ಆ ಟೈಮ್ನಲ್ಲಿ ಅವ್ರ ಮುಖ ತುಂಬಾನೇ ಪ್ರಕಾಶಮಾನವಾಗಿ ಬೆಳಗ್ತಾ ಇತ್ತು, ತುಂಬಾನೇ ಶಾಂತಿಯಿಂದ ಇರ್ತಿದ್ರು. ಅವ್ರಿಗೊಂದು ಕನಸ್ ಇನ್ನೊಂದ್ಸಲಿ ಒಂದು ಕನಸು ಬಿದ್ದಿರುತ್ತೆ. ಆ ಕನಸಲ್ಲಿ ಅವರು ಮತ್ತೆ ಅವ್ರ ಅತ್ತಿಗೆ ಕೆಲವು ದುಷ್ಟ ಹುಡುಗರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ರಂತೆ. ಆ ಟೈಮ್ನಲ್ಲಿ ಅವರು ಓಡ್ತಾ ಓಡ್ತಾ ಬಂದಾಗ ಬಾಬಾರವ್ರ ಕಡೆ ಬಂದು ತಲುಪ್ತಾರೆ. ಅವಾಗ ಎಲ್ಲವೂ ಶಾಂತಿ ಆಯ್ತು. ಯಾರು ದುಷ್ಟ ಹುಡುಗರು ಇದ್ರಲ್ಲ, ಅವರು ಇವ್ರನ್ನ ಅಟ್ಯಾಕ್ ಮಾಡ್ಬೇಕಂತ ಬಂದಿದ್ರಲ್ಲ, ಇವ್ರು ಬಾಬಾರ ಹತ್ರ ಬಂದಾಗ ಆ ಹುಡುಗರು ಬಾಬಾರವ್ರನ್ನ ನೋಡಿ ತುಮ್ ಸುಮ್ನೆ ಸೈಲೆಂಟ್ ಆಗಿ ಹೋಗ್ಬಿಟ್ರಂತೆ. ಇದು ಕನಸಿನಲ್ಲಿ ಈ ರೀತಿಯಾಗಿ ಈ ರೀತಿಯಾಗಿ ಅವರಿಗೆ ಕನಸು ಬಿದ್ದಿತ್ತು. ಬಾಬಾರವರು ಅನೇಕ ವಿಷಯಗಳನ್ನು ಹೇಳಿದ್ರಂತೆ. ದುರದೃಷ್ಟವಶಾತ್ ಎದ್ದು ಅವ್ರಿಗೆ ಎಚ್ಚರ ಆದಾಗ ಅವ್ರದ್ದು ಅದರಲ್ಲಿ ಅರ್ಧಕ್ಕರ್ಧ ಅವರಿಗೆ ತುಂಬಾನೇ ನೆನಪಿಲ್ಲ, ಕೆಲವೊಂದು ವಿಚಾರಗಳು ನೆನಪಿಲ್ಲ. ಆದ್ರೆ ಒಂದು ಮಾತು ಅವರಿಗೆ ಮಾತ್ರ ಆದ್ರೆ ಆ ಕನಸಲ್ಲಿ ಒಂದು ಮಾತು ಅವರಿಗೆ ತುಂಬಾನೇ ಸ್ಪಷ್ಟವಾಗಿ ನೆನಪಿತ್ತಂತೆ. ಏನು ಅಂದ್ರೆ, ನೀನು ಈ ಮನೆಯಿಂದ ಹೊರಗೆ ಹೋಗ್ಬೇಕು ಅಂತ ಹೇಳಿದ್ರಂತೆ ಬಾಬಾ. ಆ ಸಮಯದಲ್ಲಿ ಅವ್ರ ಪತಿಗೆ ಉದ್ಯೋಗವಿಲ್ಲದೆ ಇದ್ರಂತೆ. ಒಂದ್ ತಿಂಗಳಲ್ಲೇ ಅವ್ರಿಗೆ ಹೊಸ ಕೆಲ್ಸನೂ ಸಿಗುತ್ತೆ, ಮತ್ತೆ ಈಗಿರ್ತಕ್ಕಂಥ ಮನೆಯಿಂದ ಬೇರೊಂದು ಹೊಸ ಮನೆಯಲ್ಲಿ ಹೋಗಿ ನೆಲೆಸ್ ನೆಲೆಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈಗಿರ್ತಕ್ಕಂಥ ಮನೆಯಿಂದ ಹೊರಬಂದು ಹೊಸ ಮನೆಯಲ್ಲಿ ನೆಲೆಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಮನೆಯಲ್ಲಿ ಅಂದ್ರೆ ಈಗ ಹೊಸ ಮನೆ ಏನ್ ಹೋಗ್ತಾರಲ್ಲ, ಅಲ್ಲಿಂದ ಅವ್ರ ಜೀವನ ತುಂಬಾನೇ ಬದಲಾಗ್ತಾ ಬಂತಂತೆ. ತುಂಬಾ ಒಳ್ಳೆಯದು ಅವ್ರ ಜೀವನದಲ್ಲಿ ನಡೆಯೋದಕ್ಕೆ ಪ್ರಾರಂಭ ಆಯ್ತು. ಅವರ ಒಂದು ಅನುಭವನ ಶೇರ್ ಮಾಡಿದ್ದಾರೆ ಸ್ನೇಹಿತರೆ. ಇದ್ರಿಂದ ಅವರಿಗೆ ಏನ್ ಅರ್ಥ ಆಯ್ತು ಅಂದ್ರೆ, ಅವರು ಎಷ್ಟೇ ಹಿಂದಿನಿಂದ ವಿರೋಧಿ ಆಗಿದ್ರು ಬಾಬಾರವರು ನನ್ನನ್ನು ಕ್ಷಮಿಸಿದ್ರು. ಬಾಬಾರವರು ಅವರನ್ನ ಕ್ಷಮಿಸಿ ಅವರ ಭಕ್ತೆಯನ್ನಾಗಿ ಸ್ವೀಕರಿಸಿದ್ದಾರೆ. ಅವರ ದರ್ಶನ ಕನಸಿನಲ್ಲಿ ಸಿಗುವುದು ಅಪರೂಪದ ಭಾಗ್ಯ, ಅದು ನನಗೆ ದೊರೆತದ್ದು ಅವರ ಕೃಪೆಯಿಂದ ಮಾತ್ರ ಅಂತೇಳಿ ಅವರ ಅನುಭವನ ಶೇರ್ ಮಾಡಿದ್ದಾರೆ ಸ್ನೇಹಿತರೆ. ನಾವು ಸಾಕಷ್ಟು ತಪ್ಪುಗಳನ್ನ ಮಾಡ್ತೀವಿ ಬಾಬಾ ಬಾಬಾರವರ ವಿಷಯದಲ್ಲಿ. ಕೆಲವರು ಸರಿಯಾಗಿ ತಿಳ್ಕೊಂಡಿಲ್ದಂಗೆ ಅವಹೇಳನ ಮಾಡ್ತಾರೆ, ಬಾಬಾರವರನ್ನ ಹಿಂದೂನೋ ಮುಸ್ಲಿಮೋ ಅಂತೆಲ್ಲ ಮಾತಾಡ್ತಾರೆ, ಹೀಗಳಿತಾರೆ ಹಾಗಳಿತಾರೆ. ಅಷ್ಟೆಲ್ಲಾ ಮಾಡಿದ್ರುನು ಬಾಬಾ ಕ್ಷಮಿಸ್ಬಿಟ್ಟಿ ತಮ್ಮ ಸ್ವಂತ ಪ್ರೀತಿಯಿಂದ ಅವರನ್ನ ಬಾಬಾರವರು ತುಂಬಾ ಪ್ರೀತಿಯಿಂದ ಆದರಗಳಿಂದ ತಮ್ಮ ಭಕ್ತರನ್ನಾಗಿ ಮಾಡ್ಕೋತಾರೆ, ಅವರನ್ನ ಸನ್ಮಾರ್ಗದಲ್ಲಿ ನಡೆಸ್ತಾ ಸಾಗಿಸ್ತಾರೆ ಸ್ನೇಹಿತರೆ. ನಾನು ನಿಮ್ಗೆ ಇನ್ನೊಂದು ರಿಕ್ವೆಸ್ಟ್ ಏನ್ ಮಾಡ್ತೀನಿ ಅಂದ್ರೆ, ಆದಷ್ಟು ನೀವು ಬಾಬಾರವರಿಗೆ ಶರಣಾಗ್ರಿ. ಅವ್ರು ನಿಮಗೆ ಕಾಯಿಸಿದ್ರು ಇನ್ಸ್ಟಂಟ್ ಆಗಿ ಏನು ಮಾಡ್ಲಿಲ್ಲ ಅಂದ್ರು ಅದ್ರ ಫಲ ಅದಕ್ಕೆ ಕೊಟ್ಟೆ ಕೊಡ್ತಾರೆ. ನಮ್ ಕಣ್ಣೀರಿಗೆ ಒಂದೊಂದು ರೂಪಾಯಿ ಬೆಲೆ ಹೇಗ್ ಕೊಡ್ತಾರೋ ಬಾಬಾ, ಹಾಗೆ ನಮ್ ಕಣ್ಣೀರಿನ ಹನಿಗೂನು ಬೆಲೆ ಕೊಟ್ಟೆ ಕೊಡ್ತಾರೆ. ತಾಳ್ಮೆಯಿಂದ ಕಾಯಿರಿ. ನಂಬಿಕೆನ ನಮಗೆ ಇಲ್ಲಿ ನಂಬಿಕೆ ಮತ್ತೆ ತಾಳ್ಮೆ ಇವೆರಡ ನಮಗೆ ಬಾಬಾ ಕೊಟ್ಟಿರ್ತಕ್ಕಂತಹ ಅದ್ಭುತ ಒಂದು ಉಡುಗೊರೆ ಅಂತಾನೆ ಹೇಳ್ಬೋದು. ನಾವು ಕೂಡ ವಾಪಸ್ ಅದನ್ನ ಬಾಬಂಗೆ ಕೊಟ್ವಿ ಅಂತಂದ್ರೆ ನಿಜವಾಗ್ಲೂ ನಮ್ ಜೀವನ ಚೆನ್ನಾಗಿರುತ್ತೆ. ಇಷ್ಟ ನಾನು ಹೇಳೋದು. ಈ ಒಂದ್ ಕತೆನಲ್ಲಿ ಅವ್ರು ಬಾಬನ್ ಭಕ್ತೆ ಆಗಿರ್ಲಿಲ್ಲ, ಮನುಷ್ಯ ಅಂತ ಅಂತಿದ್ರು. ಬಾಬಾ ಮನುಷ್ಯರಾಗಿದ್ದಕ್ಕೇನೆ ಅಲ್ವಾ ನಾವ್ ಮನುಷ್ಯರುಗಳ ಕಷ್ಟ ಅವ್ರಿಗೆ ಅರ್ಥ ಆಗ್ತಿರೋದು. ಇದು ಕಾಮನ್ ಸೆನ್ಸ್. ನನ್ ಪ್ರಕಾರ ಹೀಗೇನೆ. ಬಾಬಾನ ನಾನು ಇಷ್ಟಪಡೋದಕ್ಕೆ, ಬಾಬಾನ ಗುರು ಅಂತೇಳಿ ನಾನು ಒಪ್ಕೊಳೋದಕ್ಕೆ ಮೇನ್ ಕಾರಣ ಏನು ಅಂದ್ರೆ ಇದೇನೆ. ಅವ್ರು ಮನುಷ್ಯರಾಗಿದ್ದು ಮನುಷ್ಯರ ತರ ಕಷ್ಟಗಳನ್ನ, ಅವಮಾನಗಳನ್ನ, ನೋವುಗಳನ್ನ, ಆ ಕಾಯಿಲೆಗಳನ್ನ, ಆ ಏನೇನೆಲ್ಲ ಅನುಭವಿಸಿದ್ರು ಹೇಳ್ರಿ. ಅವ್ರು ಇದ್ದದ್ದು ನೋಡಿದಿರಲ್ಲ, ಆ ಚಾವಡಿ ಹೇಗಿತ್ತು, ಕಿಟಕಿ ಇರ್ಲಿಲ್ಲ, ಏನಿರ್ಲಿಲ್ಲ, ಮಳೆ, ಚಳಿ, ಗಾಳಿ, ಗುಡುಗು, ಬಿಸಿಲು, ಮಿಂಚು, ಆ ಕಾಡಲ್ಲಿದ್ರು, ಎಲ್ಲಾ ತರ ಕಷ್ಟನೂ ಅನುಭವಿಸಿದ್ದಾರೆ, ಉಪವಾಸನೂ ಇದ್ದಾರೆ, ಎಲ್ಲಾ ಗೊತ್ತು ಅವರಿಗೆ, ಅಷ್ಟ ಸಿದ್ಧಿಗಳು ಗೊತ್ತು, ಅಷ್ಟ ವಿದ್ಯೆಗಳು ಗೊತ್ತು. ಸಿಂಪಲ್ ಆಗಿ ಇತ್ಕೊಂಡು ಪವರ್ಫುಲ್ ಆಗಿದ್ರು ಬಾಬಾ ಅಲ್ವಾ. ಆ ಅಂತ ಸಾಮಾನ್ಯವಾಗಿ ಇದ್ದಿದ್ದಕ್ಕೇನೆ ನನಗ್ ಬಾಬಾ ಇಷ್ಟ. ಯಾಕಂದ್ರೆ ಅವ್ರಿಗೆ ನಂದ್ ಎಲ್ಲಾ ನೋವು, ನಮ್ಮ ಮನುಷ್ಯರ ಎಲ್ಲಾ ನೋವುಗಳು ಅವ್ರು ಅನುಭವಿಸಿರೋದ್ರಿಂದನೇ, ಅವ್ರಿಗೆ ಗೊತ್ತಿರೋದ್ರಿಂದನೇ ನಮಗ್ ಇವತ್ತು ಅವರಿಂದ ಒಳ್ಳೇದಾಗ್ತಿರೋದು ಅಲ್ವಾ. ರಾಯರಾದ್ರೂನು ಹಾಗೇನೆ ಅಲ್ವಾ, ಮನುಷ್ಯರಾಗಿದ್ದು ಸಾಕಷ್ಟು ಕಷ್ಟ ನೋವುಗಳನ್ನ ಅನುಭವಿಸ್ಕೊಂಡು ಆಮೇಲೆ ಗುರುಗಳಾಗಿ ದೊಡ್ಡ ಮಹಾನ್ ಗುರುಗಳಾಗಿದ್ದಾರೆ ಈಗ ಅವರು. ಅವ್ರ ಬಗ್ಗೆನೂ ಎರಡು ಮಾತಿಲ್ಲ, ಅಂತ ಅದ್ಭುತ ಗುರುಗಳವರು ಅಲ್ವಾ. ಈ ಯಾರು ಮನುಷ್ಯರ ರೂಪದಲ್ಲಿ ಬಂದು ನಮಗೆ ದೈವವಾಗಿ ಕನ್ವರ್ಟ್ ಆಗಿದಾರಲ್ಲ, ಇವರೆಲ್ಲರೂ ನಮ್ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ನಮ್ಮ ಅದೃಷ್ಟ ಅದು. ನಮ್ ಫೀಲಿಂಗ್ಸ್ ಅವ್ರಿಗೆ ಅರ್ಥ ಆಗುತ್ತೆ ಅಂತ ಒಂದು ಅದ್ಭುತ ದೈವ ಶಕ್ತಿಗೆ ನಾವು ಮನುಷ್ಯ ಅವರು ಹಾಗೆ ಹೀಗೆ ಅಂತೇಳಿ ನಮ್ಮ ಒಂದು ಕಮ್ಮಿ ಬುದ್ಧಿಯಿಂದ ನಾವು ಮಾತಾಡ್ತೀವಿ. ಅದು ನಮ್ಮ ಒಂದು ಇದನ್ ತೋರ್ಸುತ್ತೆ, ಮೆಚುರಿಟಿನ ತೋರ್ಸುತ್ತೆ ಅಷ್ಟೇ. ನಮ್ಗೆ ಎಷ್ಟು ಬುದ್ಧಿವಂತಿಕೆ ಇದೆ, ತಿಳುವಳಿಕೆ ಇದೆ ಅನ್ನೋದು. ಕ್ರಮೇಣ ನಮಗೆ ಅವ್ರಗಳ ಬಗ್ಗೆ ತಿಳ್ಕೊಂಡಾಗ ನಾವು ಅವಾಗ ನಮ್ಮ ತಪ್ಪನ್ನ ನಾವು ತಿದ್ಕೊಂಡ್ವಿ ಅಂದ್ರೆ ಖಂಡಿತವಾಗ್ಲೂ ಗುರುಗಳು ಕ್ಷಮಿಸ್ತೇನೆ ಕ್ಷಮಿಸ್ತಾರೆ. ಆಮೇಲೆ ಕ್ಷಮಿಸಿ ನಮ್ ಜೀವನನ ಉದ್ಧಾರ ಮಾಡ್ತಾರೆ. ಗೊತ್ತೋ ಗೊತ್ತಿಲ್ಲದೆ ಏನಾದ್ರೂ ಈ ವಿಷಯದಲ್ಲಿ ನಾನು ಏನಾದ್ರೂ ತಪ್ಪು ಹೇಳಿದ್ರೆ ದಯವಿಟ್ಟು ನನ್ನನ್ನ ಕ್ಷಮಿಸ್ರಿ. ಜಾಸ್ತಿ ತಿಳ್ಕೊಂಡಿಲ್ಲ ನಾನು ಬಾಬನ್ ಬಗ್ಗೆ, ನನಗ್ ತಿಳಿದಿರೋ ಮಟ್ಟಿಗೆ ನಾನು ನಿಮ್ ಜೊತೆ ಹಂಚ್ಕೊಂಡಿದೀನಿ. ನೀವು ಯಾವ ರೀತಿ ಬಾಬನ ಅರ್ಥ ಮಾಡ್ಕೊಂಡಿದ್ದೀರಿ, ನಿಮಗೆ ಹೇಗೆ ಬಾಬಾ ಇಷ್ಟ, ಯಾವ ಒಂದು ರೀತಿನಲ್ಲಿ ಬಾಬನ ನೀವು ಆರಾಧನೆ ಮಾಡಿದಿರ, ನಿಮ್ ಜೀವನದಲ್ಲಿ ಪವಾಡ ಆಗಿದೆ ಅನ್ನೋದನ್ನು ನೀವು ಶೇರ್ ಮಾಡ್ರಿ. ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂತಹ ನಂಬರಿಗೆ ಕಾಲ್ ಮಾಡಿ ಹಂಚ್ಕೊಳ್ರಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.